Hi friends, good morning, welcome to my channel. ಇವತ್ತು ಬಂದು ಶನಿವಾರ. ನಾ ಶನಿವಾರ ಮತ್ತು ಭಾನುವಾರ ಎರಡು ದಿನದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಎದ್ದ ತಕ್ಷಣವೇ ಫ್ರೆಶ್ ಅಪ್ ಆಗಿಬಿಟ್ಟು ಟೀಗೆ ಇಟ್ಟಿದ್ದೀನಿ. ಇನ್ನು ನಮ್ಮ ಗುಂಡ ಮಲ್ಕೊಂಡಿದ್ದ, ಸ್ವಲ್ಪ ಬೇಗನೆ ಎದ್ದೇಳ್ತಿದ್ದೀನಿ ಇವಾಗಂತೂ. ಮುಂಚೆ ಅಂತೂ ಅಟ್ಲೀಸ್ಟ್ ಒಂದು ಆರೂವರೆ ಆರು ಮುಕ್ಕಾಲ್ವರೆಗೂ ಮಲ್ಕೊತಾ ಇದ್ದೆ. ಇವಾಗ ಚಿಕ್ಕಮ್ಮರು ಬಂದಾಗಿಂದ ಚಿಕ್ಕಮ್ಮ ಬಂದುಬಿಟ್ಟು ಬೇಗನೆ ಎದ್ಬಿಡ್ತಾರೆ. ಇನ್ನು ಅವ್ರು ಎದ್ದಿರ್ತಾರಲ್ವ, ಮತ್ತು ನನಗೂ ಕೂಡ ಮಲಗೋದಕ್ಕಾಗೋದಿಲ್ಲ. ಇನ್ನು ಎದ್ಬಿಟ್ಟು ಕೆಲಸಗಳು ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಶುಕ್ರವಾರ ನೈಟು ಫುಲ್ಲು ಮಳೆ ಅಂದರೆ ಸಖತ್ತು ಮಳೆ. ಈ ನೀರು ಬಂದು ಮಳೆ ನೀರು, ಆ ಕಡೆಯಿಂದ ಬಂದಿರೋ ನೀರು. ಪಾತ್ರೆ ಇಟ್ಟಿದ್ನಲ್ವ, ಆ ಪಾತ್ರೆ ಕೂಡ ತುಂಬಿದೆ. ಇದಕ್ಕೆ ಬಂದು ಎರಡು ಪಾತ್ರೆ ನೀರು. ಮತ್ತು ನೈಟು ಒಂದು ಎರಡೂವರೆಗೇನೆ ಎಚ್ಚರಿಕೆ ಆಯಿತು. ಅವಾಗ ಎದ್ದು ನೋಡಿದ್ರೆ ಮತ್ತೆ ಪಾತ್ರೆ ತುಂಬಿತ್ತು. ಮತ್ತೆ ಅವ್ನು ತೊಗೊಂಡೋಗಿ ಚೆಲ್ಬಿಟ್ಟು ಮತ್ತೆ ಪಾತ್ರೆ ಇಟ್ಟು ಮತ್ತೆ ಬೆಳಗಾಗೋಷ್ಟೊತ್ತಿಗೆ ಮತ್ತೆ ಪಾತ್ರೆ ತುಂಬಿತ್ತು. ನೋಡ್ತಾ ಇರ್ಬೋದು ಎಷ್ಟೊಂದು ತುಂಬಿದೆ ನೀರಂತ ಬಿಟ್ಟು. ನೀರಂತೂ ನಿಜವಾಗ್ಲೂ ನಾವು ನಲ್ಲೆ ನೀರು ಬಿಡ್ತಾರಲ್ಲ ಆ ಥರ ನೀರು, ತಿಳಿ ನೀರು, ಒಂದು ಸ್ವಲ್ಪ ಕೂಡ ಕೊಳೆ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ನೀರು ಮಾತ್ರ, ಮಳೆ ನೀರು. ಏನಪ್ಪ ಇವಾಗ ಪಾತ್ರೆ ತುಂಬಿಟ್ಟಿದ್ದೀನಿ ಅನ್ನೋ ಒಂದು ಫೀಲ್ ಬರ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಇನ್ನು ಅವನ್ನು ಕೂಡ ಎಲ್ಲ ತೆಗ್ದ್ಬಿಟ್ಟು ಎಲ್ಲ ಹೊರಗಡೆ ಹಾಕಿ ಇನ್ನು ಅಡುಗೆ ಮಾಡ್ಕೊಂಡು ಊಟ ಮಾಡಿಬಿಟ್ಟು, ಇನ್ನು ಒಂದು ಸ್ವಲ್ಪ ಕಡಿಮೆ ಆಯಿತು ಮಳೆ, ಒಂದು ಸ್ವಲ್ಪ ಬಿಸಿಲು ಬರೋ ಥರ ಆಯಿತು. ಅದಕ್ಕಿನ್ನು ಚಿಕ್ಕಮ್ಮ ಬಂದು ಬಟ್ಟೆ ಫುಲ್ಲು ನೆನೆಸ್ಬಿಟ್ಟಿತ್ತು, ಬಟ್ಟೆ ಎಲ್ಲ ಒಗೆಯೋಣ ಅಂತ ಹೇಳಿ. ಇನ್ನು ಶುಕ್ರವಾರ ಪೂಜೆ ಅದೆಲ್ಲ ಇತ್ತಲ್ವ, ತುಂಬ ಬಟ್ಟೆ ಆಗಿದ್ದು, ಎಲ್ಲರೂ ಕೂಡ ಸ್ನಾನ ಮಾಡ್ಕೊಂಡಿದ್ವಾ, ಜಾಸ್ತಿ ಬಟ್ಟೆ ಆಗಿತ್ತು. ಮತ್ತೆ ಹಂಗೆ ಬಿಟ್ಬಿಟ್ರೆ ಮತ್ತೆ ಇನ್ನೂ ಜಾಸ್ತಿ ಆಗ್ತವೆ ಅಂತ ಹೇಳಿಬಿಟ್ಟು ಇನ್ನು ಚಿಕ್ಕಮ್ಮ ಎಲ್ಲ ಕೂಡ ಬಟ್ಟೆ ನೆನೆಸಿದ್ರು. ಇನ್ನು ಫಸ್ಟು ನನ್ನ ತಮ್ಮನವೆಲ್ಲ ಒಗಿತಾ ಇದ್ದೀವಿ. ಅವನವೇನು ಅಷ್ಟೊಂದು ಕೊಳೆ ಆಗಿರಲ್ಲ, ಡೈಲಿ ಕೂಡ ಚೇಂಜ್ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಅದಕ್ಕೋಸ್ಕರ ಫಸ್ಟ್ ಅವನ್ನ ಒಗ್ದಾಕ್ಬಿಡೋಣ, ಮತ್ತು ಡೈಲಿ ಹಾಕೊಂಡು ಹೋಗೋದಕ್ಕೂ ಕೂಡ ಇರೋದಿಲ್ಲ ಅಂತ ಹೇಳಿ ಫಸ್ಟ್ ಅವನವೆಲ್ಲ ಒಗಿತಾ ಇದ್ದೀವಿ. ಆಮೇಲೆ ನೆಕ್ಸ್ಟ್ ನಮ್ಮವೆಲ್ಲ ಒಗೆಯೋಣ ಅಂತ ಹೇಳಿ. ಇನ್ನು ಮಳೆಗಾಲ ಸ್ಟಾರ್ಟ್ ಆಗಿದೆ ಈಗಂತೂ, ಸಖತ್ತು ಮಳೆ ನಮ್ಮ ಕಡೆ ಅಂತೂ. ಒಂದು ಒಂದು ದಿನನೂ ಬಿಡ್ತಾ ಇಲ್ಲ, ಡೈಲಿ ಬರ್ತಾನೆ ಇದೆ ಮಳೆ ಅಂತೂ. ಅದಕ್ಕೋಸ್ಕರ ಇನ್ನು ಸ್ವಲ್ಪ ಟೈಮ್ ಸಿಕ್ತಲ್ವ, ಅದಕ್ಕೆಲ್ಲ ಒಗ್ದಾಕೋಣ ಅಂತ ಹೇಳ್ಬಿಟ್ಟು ಇನ್ನು ಒಗಿತಾ ಇದ್ವಿ. ಇನ್ನು ಚಿಕ್ಕಮ್ಮ ಎಲ್ಲ ಒಗ್ದು ಒಗ್ದು ಕೊಡ್ತಾ ಇದ್ದಾರೆ, ನಾನು ಅಲ್ಲಿ ಜಾಲ್ಸೆ ಹಾಕ್ತಾಯಿದ್ದೀನಿ. ಸದ್ಯ ಕರೆಂಟು ಇತ್ತು ಅಂದರೆ ನೈಟೆಲ್ಲ ಫುಲ್ಲು ಕರೆಂಟ್ ತೆಗ್ದಿದ್ರು, ಇನ್ನು ಬೆಳಗ್ಗೆ ಕರೆಂಟ್ ಬಂತು. ಸದ್ಯ ನೀರು ಕೂಡ ಬಿಟ್ಟಿದ್ರು. ನೀರಿದ್ರೇ ನಮಗೆಲ್ಲ ಕೆಲಸಗಳಾಗೋದು, ನೀರಿಲ್ಲ ಅಂದರೆ ನಿಜವಾಗ್ಲೂ ಒಂದು ಕೆಲಸ ಕೂಡ ಮಾಡ್ಕೊಳೋದಕ್ಕಾಗೋದಿಲ್ಲ, ಅಷ್ಟು ಪ್ರಾಬ್ಲಮ್ ಆಗಿಬಿಡುತ್ತೆ. ಇನ್ನು ಮಳೆಗಾಲದಲ್ಲಂತೂ ಬಟ್ಟೆ ಒಣಗೋದೇ ಒಂದು ದೊಡ್ಡ ಇದಂತ ಹೇಳ್ಬೋದು. ಇನ್ನು ಹೆಂಗ ಸ್ವಲ್ಪ ಹೊತ್ತು ಬಿಸಿಲು ಇಲ್ಲ ಸ್ವಲ್ಪ ಗಾಳಿ ಬಂದರೆ ಹೆಂಗೋ ಒಣಗಿಸ್ಬೋದು, ಇಲ್ಲ ಗಾಳಿಗೆ ಸ್ವಲ್ಪ ಆರ್ತವೆ, ಇಲ್ಲ ಅಂತಂದರೆ ಅಷ್ಟೇ ತುಂಬ ಕಷ್ಟ ಆಗುತ್ತೆ. ಮತ್ತು ಅವ್ನು ತೊಗೊಂಡೋಗಿ ಎಲ್ಲಾದರೂ ಚಪ್ಪರ ಕೆಳಗೆ ಹಾಕ್ಬೋದು, ಒಂಥರ ಸ್ಮೆಲ್ ಬಂದುಬಿಡುತ್ತೆ ಬಟ್ಟೆ. ಅದಕ್ಕೋಸ್ಕರ ಇನ್ನು ಹೆಂಗೋ ನೋಡೋಣ, ಬಿಸಿಲು ಬಂದರೆ ಒಂದು ಸ್ವಲ್ಪ ಹೊತ್ತು ಬರಲಿ ಅಂತ ಬರುತ್ತೆ ಅಂತ ಹೇಳಿಬಿಟ್ಟು ಇನ್ನು ಫೈನಲಿ ಬಟ್ಟೆ ಎಲ್ಲ ಒಗೆಯೋಕೆ ಸ್ಟಾರ್ಟ್ ಮಾಡಿದ್ವಿ ನಾವಂತೂ. ಇನ್ನು ನಮ್ಮ ಚಿಕ್ಕಮ್ಮನಿಗೆ ಹೇಳ್ದೆ, ಬಿಡಮ್ಮ ನಾನು ಯಾವಾಗಾದ್ರೂ ಒಕ್ಕೊತೀನಿ, ನನ್ನ ಬಟ್ಟೆನು ಬೇಡ, ನಿಮ್ಮ ಅಷ್ಟೇ ನೆನ್ಸಿಕ್ಕು ಅಂತ ಹೇಳ್ದೆ. ಬಟ್ ಚಿಕ್ಕಮ್ಮ ಕೇಳಿಲ್ಲ, ಏನು ಭಾಳ ಇಲ್ಲ ಬಿಡು, ಅವೇನು ಒಂದೆರಡು ಜೊತೆ ಇದ್ದಾವೆ, ಎಲ್ಲ ಕೂಡ ಒಗ್ದಾಕೋಣ, ಇನ್ನು ನಿನ್ನ ಒಂದು ಸತಿ ನಮ್ಮ ಒಂದು ಸತಿ ಇನ್ನೇನು ಅಂತ ಹೇಳ್ಬಿಟ್ಟು ಇನ್ನು ಎಲ್ಲರೂ ಎಲ್ಲವೂ ಕೂಡ ಜೊತೆಗೆ ನೆನೆಸ್ಬಿಟ್ಟು ಇನ್ನು ಒಗೆದು ಕೊಡ್ತಾ ಇದ್ದಾರೆ. ಅವರು ಬಿಡೋದಿಲ್ಲ ಹಂಗೇನೆ. ಇನ್ನು ನಾನು ಯಾವಾಗಾದರೂ ನನ್ನ ಟೈಮ್ ಸಿಕ್ಕಾಗ ಒಕ್ಕೊಂತೀನಿ ಅಂತಂದರೆ ಚಿಕ್ಕಮ್ಮ ಕೇಳೋದೇ ಇಲ್ಲ.
ಬಿಡೋ ನಾನು ಒಗಿತೀನಿ, ಏನೂ ಆಗೋದಿಲ್ಲ ಅಂತೇಳ್ಬಿಟ್ಟು ಇದು ಮಾಡ್ತಾ ಇರ್ತಾರೆ. ಇನ್ನು ನಾನು ಯಾವಾಗಲೂ ಮನೆಯಲ್ಲೇ ಇರ್ತೀನಲ್ವ, ನಾನು ನೀಟ್ ಒಕ್ಕೊಂತೀನಿ, ನೀನು ಕೆಲ್ಸಕ್ಕೆ ಹೋಗ್ತಾ ಇರ್ತೀಯ, ಸುಮ್ಮನೆ ರಿಸ್ಕ್ ಆಗುತ್ತೆ, ಬೇಡ ಬಿಡು ನಾನು ಒಗ್ದಾಕಂತೀನಿ ಅಂದರೂ ಕೂಡ ಕೇಳಿಲ್ಲ. ಸರಿ ಬಿಡು ಅಂತೇಳ್ಬಿಟ್ಟು ಇನ್ನು ಬಲವಂತ ಮಾಡೋದಕ್ಕಾಗೋದಿಲ್ಲಲ್ವ, ಅದಕ್ಕೆ ಇನ್ನು ಸುಮ್ಮನೆ ಆದೆ ನಾನು. ಇನ್ನು ತುಂಬ ಬಟ್ಟೆ, ಇನ್ನು ಹಗ್ಗ ಕೂಡ ಜಾ ಅಂದರೆ ವೈರ್ ಕಟ್ಟಿದ್ವಲ್ವ, ಅದು ಸ್ವಲ್ಪ ಸಾಲ್ಟೇಜ್ ಬರ್ತಾಯಿತ್ತು. ಈ ಕಡೆ ಬಂದುಬಿಟ್ಟು ಇನ್ನು ಚಪ್ರಕ್ಕೆ ಮೊನ್ನೆ ನಾವು ವೈರೆಲ್ಲ ತಂದಿದ್ವಲ್ವ, ಅದಕ್ಕೇನೆ ಚಿಕ್ಕಮ್ಮ ಅದನ್ನೆಲ್ಲ ಜಾಯಿಂಟ್ ಮಾಡಿ ಗಂಟೆ ಗಂಟು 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 ಫುಲ್ ಗಂಟುಗಳೆಲ್ಲ ಕಟ್ಬಿಟ್ಟು ದಾ ಉದ್ದಕ್ಕೆ ಎಲ್ಲ ನೀಟಾಗಿ ಕಟ್ಟಿದ್ದಾರೆ. ಕಟ್ಬಿಟ್ಟು ಇನ್ನು ಅದು ಸ್ವಲ್ಪ ಕೊಳೆ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಆ ದಾರಕ್ಕೆಲ್ಲ ನೀರು ಹಾಕ್ತಾ ಇದ್ದಾರೆ. ಮತ್ತು ಶರ್ಟು, ವೈಟ್ ಶರ್ಟ್ ಅವೆಲ್ಲ ಇರ್ತಾವಲ್ವ, ಒಂದು ಸ್ವಲ್ಪ ಒಂಚೂರು ಏನಾದರೂ ಕಲೆ ಆದರೆ ಸಾಕು, ಅದು ಹಂಗೆ ಅಂಟ್ಕೊಬಿಡುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅದಕ್ಕೆಲ್ಲ ನೀರು ಹಾಕ್ಬಿಟ್ಟು ನೀಟಾಗಿ ಹಾರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ರು. ಇನ್ನು ನಮ್ಮ ಗುಂಡನಂತೂ ನಾವು ಮುಂಚೆನೇ ಹೇಳ್ಬಿಟ್ಟು ಚಪ್ಪರದ ಕೆಳಗೆ ಕುಂದ್ರಿಸ್ಬಿಟ್ಟಿದ್ದೆ, ಆಟ ಸಾಮಾನೆಲ್ಲ ಕೊಟ್ಬಿಟ್ಟು ಆಟ ಆಡ ಅಂತ ಹೇಳ್ಬಿಟ್ಟು. ಸುಮಾರು ಸಲ ಬಂದುಬಿಟ್ಟು ನೀರೆಲ್ಲ ಚೆಲ್ಕೊಂಡು ಆ ಟಬ್ ಇದೆ ಅಲ್ವಾ, ಸ್ವಲ್ಪ ಅಗಲವಾಗಿರೋ ಟಬ್ಬಲ್ಲೆಲ್ಲ ಕೂತ್ಕೊಂಡು ಆಟ ಆಡಿ ತುಂಬ ಇದು ಮಾಡಿಬಿಟ್ಟ. ಮತ್ತು ಬಟ್ಟೆ ಎಲ್ಲ ಕೂಡ ಬಿಚ್ಚಾಕ್ಬಿಟ್ಟಿದ್ದೆ, ಅದಕ್ಕೆ ಅದು ಸ್ವಲ್ಪ ವೀಡಿಯೋ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಇದು ಏನಂದರೆ ಕಮ್ಯುನಿಟಿ ಗೈಡ್ಲೈನ್ಸಿಂದ ಮತ್ತೆ ಮೆಸೇಜ್ ಬಂದುಬಿಡುತ್ತೆ, ನಮ್ಮ ಮೇಲ್ ಬರುತ್ತೆ, ಆ ಥರ ಎಲ್ಲ ತೋರಿಸೋ ಹಾಗಿಲ್ಲ, ಸೇಫ್ಟಿ ಪಾಲಿಸ್ಬೇಕಂತ ಹೇಳ್ಬಿಟ್ಟು. ಇನ್ನು ಅದಕ್ಕೋಸ್ಕರ ಇನ್ನು ಕಂಟೆಂಟೇ ರಿಮೂವ್ ಮಾಡಿ ರಿಮೂವ್ ಮಾಡಿಬಿಡ್ತಾರೆ. ಮತ್ತು ನಾವು ಅದನ್ನು ವೀಡಿಯೋ ಎಡಿಟಿಂಗ್ ಮಾಡಿ ಮತ್ತೆ ಅದನ್ನ ಏನೇನು ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಅದೆಲ್ಲ ಕಟ್ ಮಾಡಿ ಮತ್ತೆ ವಾಯ್ಸ್ ಓವರ್ ಕೊಟ್ಟು ತುಂಬ ರಿಸ್ಕ್ ಆಗಿಬಿಡುತ್ತೆ. ಎಷ್ಟೋ ಸರಿ ನಾನು ಈ ಥರ ಮಾಡ್ಕೊಂಡ್ಬಿಟ್ಟಿದ್ದೀನಿ ತಪ್ಪನ್ನ. ಅದಕ್ಕೋಸ್ಕರ ನಾನು ಇತ್ತೀಚೆಗಂತೂ ತುಂಬ ಗಮನ ಇಟ್ಟು ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ. ಮಕ್ಕಳದು ಕೂಡ ಕೆಲಸ ಮಾಡ್ಬೇಕಾದ್ರೆ ಸುಮಾರು ಇರುತ್ತೆ, ವೀಡಿಯೋಸ್ ಎಲ್ಲ ತೆಗೆಯೋಣ ಅಂತ ಆಸೆ ಆಗುತ್ತೆ, ಬಟ್ ಈ ಥರ ಕಂಟೆಂಟ್ ತೆಗೆದ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ಜಾಸ್ತಿ ಏನೂ ಹಾಕೋಕ್ಕೆ ಹೋಗೋದಿಲ್ಲ. ಅವನ್ನ ಬಂದುಬಿಟ್ಟು ಮತ್ತು ಟಬ್ಬಲ್ಲೆಲ್ಲ ಕೂತ್ಕೊಂಡು ತುಂಬ ಇದು ಮಾಡ್ತಾಯಿದ್ದ. ನನಗಂತೂ ಅರ್ಚಿ ಅರ್ಚಿ ಸಾಕಾಗಿ ಮತ್ತೆ ಇನ್ನೊಂದು ಸತಿ ಬ ಡ್ರೆಸ್ ಚೇಂಜ್ ಮಾಡಿಸಿ ಇನ್ನು ಕು ಆಟ ಸಾಮಾನೆಲ್ಲ ಹಾಕ್ಬಿಟ್ಟು ಇನ್ನು ಚಪ್ಪರದ ಕೆಳಗೆ ಕೂತ್ಕೊ ಅಂತ ಹೇಳ್ಬಿಟ್ಟು ಇನ್ನು ಕುಂದಿಸಿ ಬಟ್ಟೆಲ್ಲ ಒಗಿತಾ ಇದ್ದೀವಿ. ಇಲ್ಲಾಂದರೆ ಏನು ಮಾಡಿದ್ರು ಕೂಡ ಬಿಡೋದೇ ಇಲ್ಲ ಅವನು. ಇನ್ನು ನಮ್ಮ ಚಿಕ್ಕಮ್ಮ ಇದ್ರಂತೂ ಇನ್ನು ಮೇಲಕ್ಕೆ ಹೋಗ್ಬಿಡ್ತಾನೆ. ಹೆಂಗಿದ್ರು ಕೂಡ ನಮ್ಮ ಅಜ್ಜಿ ಹೊಡಿಯಲ್ಲ. ನಮ್ಮ ಅಜ್ಜಿ ಅಂದರೆ ನಾನು ಏನಾದ್ರು ಸ್ವಲ್ಪ ಬೈದಾಗ ಏನಾದರೂ ಅಳ್ತಾ ಇರ್ತಾನಲ್ಲ, ಸೀದಾ ಅವ್ರ ಅಜ್ಜಿ ಹತ್ರ ಹೋಗ್ಬಿಡ್ತಾನೆ. ನಾನು ಅಮ್ಮ ಹೊಡಿತೆ ಹೊಡಿತೈತೆ ಬೈತೈತೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಹೇಳ್ತಾ ಇರ್ತಾನೆ ಅವನು. ಆ ಥರ ನಮ್ಮ ಚಿಕ್ಕಮ್ಮ ಇದ್ದರೆ ಅವ್ನಿಗೆ ಏನೋ ಒಂಥರ ಧೈರ್ಯ, ಆ ಥರ ಚಾಡಿ ಎಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೋಸ್ಕರ ಇನ್ನು ಚಿಕ್ಕಮ್ಮ ಕೂಡ ಇರಪ್ಪ ಇನ್ನು ಸ್ವಲ್ಪ ಬಟ್ಟೆ ಇದಾವೆಲ್ಲ ಒಗೆದ್ಬಿಟ್ಟು ಬಂದು ಎತ್ಕೊ ಕರ್ಕೊತೀನಿ ಸುಮ್ಮನಿರು ಅಂತೇಳ್ಬಿಟ್ಟು ಸಮಾಧಾನ ಮಾಡಿ ಇನ್ನು ಆಟ ಆಡ್ತಾ ಇದ್ದ. ಇನ್ನು ಅಷ್ಟರೊಳಗೆ ಪುನೀತ್ ಕೂಡ ಬಂದ. ಇನ್ನು ಪುನೀತ್ ಸ್ವಲ್ಪ ಹೊತ್ತನೇ ಇದ್ದಿದ್ದು, ಜಾಸ್ತಿ ಹೊತ್ತಿರಲಿಲ್ಲ ಅವನು. ಆಗಲೇ ಅವನಿಗೂ ಕೂಡ ಹೋಗೋಕ್ಕೆ ಮನೆ ಹತ್ರ ಹೋಗ್ಬೇಕು ಮನೆ ಹತ್ರ ಹೋಗ್ಬೇಕು ಅಂತ ಅವ್ರ ಅಮ್ಮನ ಕರ್ಕೊಂಡು ಹೊರಟೇ ಬಿಟ್ಟ. ಸದ್ಯ ಸ್ವಲ್ಪ ಬಿಸಿಲು ಬಂತು ಲೈಟಾಗಿ. ಇನ್ನು ಬಟ್ಟೆ ಕೂಡ ಎಲ್ಲ ಆಗಿದ್ವು. ಇನ್ನು ಶರ್ಟು ಎಲ್ಲ ಕೂಡ ಈ ಕಡೆ ವೈರ್ಗೆ ಹಾಕ್ಬಿಟ್ಟು ಸ್ವಲ್ಪ ಬಟ್ಟೆ ಎಲ್ಲ ಈ ಕಡೆ ಹಾಕಿದ್ವಿ. ಇನ್ನೂ ಸ್ವಲ್ಪ ಹಾಕ್ಬೇಕಿತ್ತು, ಸ್ವಲ್ಪ ನೀರೆಲ್ಲ ನೀಟಾಗಿದಾಗಲಿ ಅಂತೇಳ್ಬಿಟ್ಟು ಅಲ್ಲೊಂದು ಅಲ್ಲೊಂದೆಲ್ಲ ಹಾಕಿದ್ವಿ. ಸ್ವಲ್ಪ ಆಮೇಲೆಲ್ಲ ಒಂದತ್ರ ಹಾಕೋಣ ಅಂತ ಹೇಳಿ.
ಸ್ವಲ್ಪ ಬಿಸಿಲು ಚೆನ್ನಾಗಿ ಬಂತು, ಪರವಾಗಿಲ್ಲ. ಇನ್ನು ಸಂಜೆ ಆಗ್ತಾ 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 ಅಂತೂ ಇನ್ನು ಫುಲ್ಲು ಮೋಡ ಅಂತೂ ಸಖತ್ತು ಮೋಡ ಆಗ್ಬಿಡ್ತು. ಸಂಜೆ ಅನ್ನೋದಕ್ಕಿಂತ ಸುಮಾರು ಒಂದು ಎರಡು ಗಂಟೆ ಎರಡೂವರೆಯಿಂದಂತೂ ತುಂಬ ಮೋಡ ಆಗ್ತಾ ಇದೆ. ಮಳೆ ಕೂಡ ಸಖತ್ತು ಮಳೆ ಬರ್ತಾ ಇದೆ. ಬೆಳಗ್ಗೆ ಟೈಮ್ ಒಂದು ಸ್ವಲ್ಪ ಅಷ್ಟೇ, ಆಮೇಲಂತೂ ಇನ್ನು ಮಧ್ಯಾಹ್ನದಿಂದನೂ ಮಳೆ ಸ್ಟಾರ್ಟ್ ಆಗಿಬಿಡುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಪ್ಪಾಗಿದೆ ಮೋಡ ಅಂತೇಳಿ. ಒಂದು ಸ್ವಲ್ಪ ಹೊತ್ತು ಗಾಳಿ ಬೀಸ್ಬಿಟ್ರೆ ಆ ಕಡೆ ಹೋಗುತ್ತೆ, ಬಟ್ ಅಂಥ ಟೈಮಲ್ಲಿ ಗಾಳಿ ಕೂಡ ಬರ್ತಾ ಇಲ್ಲ, ಲೈಟಾಗಿ ಬರ್ತಾ ಇರುತ್ತೆ. ಇನ್ನು ಮೋಡ ಕೂಡ ಮುಂದ್ಗಡೆ ಹೋಗೋದಿಲ್ಲ, ಇನ್ನು ಎಲ್ಲಿರೋ ಮೋಡ ಅಲ್ಲೇ ಮಳೆ ಸುರಿದು ಬಿಡುತ್ತೆ, ಅಷ್ಟು ಮೋಡ ಆಗಿರುತ್ತೆ. ಇಲ್ಲಿ ನೋಡ್ಬೋದು ಡೈಲಿ ಇಷ್ಟೇ ಇದೇ ಥರನೇ ಇರುತ್ತೆ ವೆದರ್ ಮಾತ್ರ. ನೋಡೋದಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ಇನ್ನು ಮಳೆ ಬಂದ್ರಂತೂ ಒಂಥರ ಅನಿಸ್ಬಿಡುತ್ತೆ, ಯಾವಾಗಲೂ ಡೈಲಿ ಮಳೆ ಬರ್ತಾನೆ ಇದೆ, ಒಂದಿನನೂ ಮಿಸ್ ಮಾಡ್ತಾ ಇಲ್ಲ. ಇನ್ನು ಅಂತೂ ಇಂತೂ ಅದು ನೋಡಿ ಇದು ನೋಡು ಅನ್ನೋಷ್ಟರಲ್ಲೇ ಇನ್ನು ಮಳೆನೇ ಸ್ಟಾರ್ಟ್ ಆಯಿತು. ಸದ್ಯ ಬಟ್ಟೆ ಎಲ್ಲ ಚೆನ್ನಾಗಿ ಒಣಗಿದ್ದು, ಸದ್ಯ ಅವನ್ನೆಲ್ಲ ಕೂಡ ತೊಗೊಬಂದು ಎಲ್ಲ ನಾನು ಚಿಕ್ಕಮ್ಮ ಎಲ್ಲ ಮನೆಗೆ ಒಳಗಡೆ ಇಟ್ಟಿದ್ವಿ. ಅದೆಲ್ಲ ಫೋಲ್ಡ್ ಮಾಡಿ ಯಾವ್ಯಾವ ಬಟ್ಟೆ ಎಲ್ಲೆಲ್ಲಿ ಇಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ನೀಟಾಗಿ ಜೋಡಿಸ್ಬಿಟ್ಟಿದ್ವಿ. ಇನ್ನು ಮಳೆ ಕೂಡ ಸ್ಟಾರ್ಟ್ ಆಯಿತು. ಇಲ್ಲಿ ನೋಡ್ಬೋದು ಎಷ್ಟು ಜೋರಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು. ಬರ್ತಾ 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 ಫುಲ್ಲು ಜೋರು ಬಂದುಬಿಡುತ್ತೆ. ಸ್ವಲ್ಪ ಲೈಟಾಗಿದ್ದಾಗಲೇ ಸ್ವಲ್ಪ ವೀಡಿಯೋ ಮಾಡ್ಕೊತೀನಿ. ಇನ್ನು ಸಂಜೆ ಟೈಮಲ್ಲಿ ಕೂಡ ಗುಡುಗು ಸ್ಟಾರ್ಟ್ ಆಗಿಬಿಡುತ್ತೆ, ಅಷ್ಟು ಮಳೆ ಬಂದುಬಿಡುತ್ತೆ. ಇದು ಬಂದು ನೆಕ್ಸ್ಟ್ ಡೇ ಅಂದರೆ ಭಾನುವಾರ, ಶನಿವಾರ ಕೂಡ ಬರೀ ಬಟ್ಟೆ ಎಲ್ಲ ಒಗ್ದಿದ್ವಿ. ಇನ್ನು ಭಾನುವಾರ ಬಂದು ಬೆಡ್ಶೀಟ್ ಎಲ್ಲ ಕೂಡ ಒಗ್ದಾಕಿದ್ದೀವಿ. ಬೆಡ್ಶೀಟು ಮತ್ತು ಸ್ವಲ್ಪ ಬಟ್ಟೆ ಇದು ಬಟ್ಟೆ ಅವೆಲ್ಲ ಕೂಡ ಯಾವ್ಯಾವ ಒಂದೊಂದು ಬಟ್ಟೆ ಎಲ್ಲ ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಬಿಚ್ಚಿ ಹಾಕ್ಬಿಡ್ತಾರೆ ಹುಡುಗರು. ಅದಕ್ಕೋಸ್ಕರ ಎಲ್ಲ ಕೂಡ ಹುಡುಕಿ ಹುಡುಕಿ ಚಿಕ್ಕಮ್ಮ ಎಲ್ಲ ಕೂಡ ಸರ್ಪೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನೆನೆಸ್ಬಿಟ್ಟು ಬೆಡ್ಶೀಟ್ ಎಲ್ಲ ಕೂಡ ಒಗೆದ್ಬಿಟ್ಟು ನೋಡ್ತಾ ಇರ್ಬೋದು. ಅಲ್ಲಿ ನಮಗೆ ಇಲ್ಲಿ ಜಾಗ ಇರಲಿಲ್ಲ ವೈರ್ ಹತ್ರ, ಅಲ್ಲಿ ಅವರು ಬಣ್ಣ ಇದು ಕಲ್ಲೆಲ್ಲ ಒಡ್ಸಿದ್ರಲ್ವ, ಅದ್ರ ಮೇಲೆಲ್ಲನೂ ಒಣಗಾಕಿದ್ವಿ. ಬೇಗ ಒಣ್ಕೊಬಿಡ್ಲಿ ಸದ್ಯ, ಮತ್ತು ಸಂಜೆಗೆ ಮಳೆ ಬರೋಷ್ಟೊತ್ತಿಗೆ ಅಂತ ಹೇಳ್ಬಿಟ್ಟು. ಇನ್ನು ಭಾನುವಾರ ಅಲ್ವಾ, ಇನ್ನು ಹುಡುಗರು ಕೂಡ ಎಲ್ಲ ಮನೆ ಹತ್ರ ಇದ್ವಿ. ಅದೆಲ್ಲ ಕೆಲಸ ಆಯಿತು. ಇನ್ನು ಚಿಕ್ಕಮ್ಮ ಬಂದು ಇವಾಗ ಮಸಾಲೆ ಎಲ್ಲ ಹಾಕ್ಸ್ಕೊಂಬರೋದಕ್ಕೆ, ಅಂದರೆ ಸಾಂಬಾರು ಪುಡಿ ಹಾಕ್ಸ್ಕೊಬರೋದಕ್ಕೆ ಎಲ್ಲ ಕೂಡ ರೆಡಿ ಮಾಡಿ ಇಟ್ಟಿದ್ದು. ಕ್ಲೀನ್ ಮಾಡಿಬಿಟ್ಟು ಕೊತ್ತಂಬರಿ ಕಾಳು ಅವೆಲ್ಲ ಕೂಡ ಇವಾಗ ಇದಕ್ಕೆ ಏನೇನು ಐಟಮ್ ಬೇಕು ಅದೆಲ್ಲ ಹಾಕ್ಬಿಟ್ಟು ಇನ್ನೊಂದು ಸತಿ ಒಣಗಿಸಿದ್ದಾರೆ ನೀಟಾಗಿ, ಬಿಸಿಲಿತ್ತಲ್ವ, ಒಣಗಿಸ್ಬಿಟ್ಟು ಸಾಯಂಕಾಲ ಹಾಕೋ ಬ ಹಾಕ್ಸ್ಕೊ ಬಂದುಬಿಡೋಣ ಮಿಷಿನ್ಗೆ ಅಂತ ಹೇಳಿ. ಇನ್ನು ಹಬ್ಬ ಕೂಡ ಸ್ಟಾರ್ಟ್ ಆಯಿತು. ಇನ್ನು ಮನೆ ಕಟ್ಟೋದು ಸ್ಟಾರ್ಟ್ ಮಾಡಿದ್ರಂತೂ ಇನ್ನು ಕೂಲರ್ಗೆಲ್ಲ ಅಡುಗೆ ಮಾಡಬೇಕಲ್ಲ, ಜಾಸ್ತಿನೇ ಹೋಗ್ತಾ ಇರುತ್ತೆ ಸಾಂಬಾರ್ದು ಪುಡಿ ಮತ್ತು ಖಾರದ ಪುಡಿ ಎಲ್ಲ ಕೂಡ. ಅದಕ್ಕೆ ಬೇಗ ಹಾಕ್ಸ್ಕೊ ಬಂದುಬಿಡೋಣ ಅಂತೇಳ್ಬಿಟ್ಟು ಪ್ರತಿಯೊಂದು ಐಟಮು ಹಾಕಿದ್ದಾರೆ ಇದ್ರೊಳಕ್ಕೆ. ಇದು ಚಕ್ಕೆ ಮತ್ತು ಲವಂಗ, ಮೆಣಸು ಮತ್ತು ಮರಾಠಿ ಮೊಗ್ಗು, ಅರ್ಶಿನ ಕೊಂಬು ಅದೆಲ್ಲ, ಮತ್ತು ಅದು ಹೂವು ಬರುತ್ತಲ್ವ ಹೂವು, ಅದೆಲ್ಲ ಕೂಡ ಹಾಕಿದ್ದಾರೆ. ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಒಣಗಿಸ್ಬೇಕು. ಒಣಗಿಸ್ಬಿಟ್ಟು ಮಿಷಿನ್ಗೆ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಸಾಂಬಾರ್ದು ಪುಡಿ. ಕೆಲವ್ರು ಹುರಿತಾರೆ, ಚಿಕ್ಕಮ್ಮ ಕೂಡ ಮುಂಚೆ ಹುರಿತಾ ಇತ್ತು, ಬಟ್ ಇವಾಗ ಹುರಿಯೋದಿಲ್ಲ, ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಬಿಟ್ಟು ಹಾಕ್ಸ್ಬಿಡ್ತಾರೆ.
ಉರಿಯೋದು ಬೇಡ ಅಂತ ಹೇಳಿ. ಮತ್ತು ಈ ಥರ ಎಲ್ಲ ಕೂಡ ಉರಿದಿದ್ದಂಗೆ ಸ್ವಲ್ಪ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬಿಟ್ಟು ಹಾಕ್ಸಿದ್ರೆ ಎಲ್ಲದಕ್ಕೂ ಕೂಡ ಬರುತ್ತೆ ಅಂತ, ಎಲ್ಲ ಸಾಂಬಾರಿಗೂ ಚಿಕನ್ಗೂ ಮಟನ್ಗೂ ಮತ್ತು ಮಾಮೂಲಿ ಸಾಂಬಾರಿಗೂ ಬರುತ್ತೆ ಅಂತ ಹೇಳಿಬಿಟ್ಟು ಉರಿಯೋದಿಲ್ಲ, ಹಂಗೆ ಮಿಷಿನ್ಗೆ ಹಾಕ್ಸ್ಕೊಬರ್ತಾರೆ. ನೋಡಿ ಫ್ರೆಂಡ್ಸ್, ಮತ್ತೆ ಸಂಜೆ ಆಯಿತು, ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಸುಮಾರು ಒಂದು ಎರಡೂವರೆ ಮೂರು ಗಂಟೆ ಹತ್ತತ್ರನೇ ಆಗಿತ್ತು ಟೈಮು, ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ನೋಡಿ. ಡೈಲಿ ಅಷ್ಟೇ, ಒಂದಿನ ಕೂಡ ಮಿಸ್ ಮಾಡಲ್ಲ, ಬರ್ತಾನೆ ಇರುತ್ತೆ. ನೋಡಿ ರೋಡಲ್ಲೆಲ್ಲ ನೀರು ಯಾವ ಥರ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಮನೇಲಿ ಅಷ್ಟೇ ನೀರೆಲ್ಲ ಬಂದುಬಿಡುತ್ತೆ. ಅದಕ್ಕೆ ಅವಾಗ ಮುಂಚೆ ಮುಂಚೆನೇ ನಾನು ಸ್ವಲ್ಪ ಅಲ್ಲಿ ಮ್ಯಾಟು ಇಲ್ಲ ಗೋಣಿ ಚೀಲ ಹಾಕ್ಬಿಟ್ಟು ಟಬ್ ಬಿಟ್ಬಿಡ್ತೀನಿ, ಯಾವಾಗಾದರೂ ಬರಲಿ ಯಾವಾಗಾದರೂ ಬಿಡಲಿ ಅಂತ ಹೇಳ್ಬಿಟ್ಟು. ಇನ್ನು ನೋಡ್ತಾ ಇರ್ಬೋದು ಎಷ್ಟು ಫಾಸ್ಟಾಗಿ ಬರ್ತಾ ಇದೆ ಮಳೆ. ಇನ್ನು ಮಳೆ ಸಂಜೆ ಟೈಮು ಮಳೆ ಸ್ವಲ್ಪ ಕಡಿಮೆ ಆಯಿತು. ಕಡಿಮೆ ಆದಮೇಲೆ ಇನ್ನು ನಮ್ಮ ರೋಜ ಫೋನ್ ಮಾಡಿದ್ದು, ಇವಾಗಂತೂ ಸಖತ್ತು ಮೀನು ಅಲ್ಲಿ ತೊರೆ ಇತ್ತಲ್ವ, ನಾನು ಮುಂಚೆ ಹಳೆಯ ವ್ಲಾಗಲ್ಲೆಲ್ಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ ತೊರೆನ. ಸಖತ್ತು ನೀರು ಈ ಮಳೆಗಂತೂ ಸುಮ್ಮನೆ ಮೀನು ಮೀನು ಅಂದರೆ ಸಖತ್ತು ಮೀನು ಬಂದ್ಬಿಟ್ಟಿದೆ ಅಂತೆ. ಅದಕ್ಕೆ ಇಟ್ಕೊಬಂದಿದ್ರು ಒಂದೆರಡು ಕೆ ಜಿ ಅಷ್ಟು ಮೀನು ಇದ್ದಾವೆ, ಕೊಟ್ಟು ಕಳಿಸ್ತೀನಿ ಅಂತ ಹೇಳಿದ್ದು. ಇನ್ನು ಚಿಕ್ಕಮ್ಮ ಬಂದು ಖಾರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ ನೋಡಿ ಮಳೆ ಮತ್ತೆ <laughs> ಸ್ಟಾರ್ಟ್ ಆಯಿತು, ಬಿಡ್ತಾನೆ ಇರಲಿಲ್ಲ. ಇನ್ನು ನಾನು ಬೆಳಗ್ಗೆ ಬಂದು ಮಸ್ಸೊಪ್ಪು ಮಾಡಿಬಿಟ್ಟು ಇನ್ನು ಮುದ್ದೆ ಮಾಡ್ಕೊಂಡಿದ್ದೆ ಬಿಸಿದ ಬೆಳಗ್ಗೆ ಟೈಮು. ಇವಾಗ ಅನ್ನ ಮಾಡ್ತಾಯಿದ್ದೀನಿ. ಇನ್ನು ಗೊತ್ತಿಲ್ಲ ಯಾವ ಟೈಮ್ ಕರೆಂಟ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಮುಂಚೆ ಮುಂಚೆನೇ ಸಾಂಬಾರು ಮತ್ತು ಸಾಂಬಾರು ಸ್ವಲ್ಪ ಬಿಸಿಗಿಟ್ಬಿಟ್ಟು ಇನ್ನು ಅನ್ನ ಕೂಡ ಮಾಡ್ಕೊತಾ ಇದ್ದೀನಿ.
ಇನ್ನು ಕರೆಂಟ್ ಯಾವಾಗ ಬರುತ್ತೋ ಯಾವಾಗ ಹೋಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಅದಕ್ಕೆ ಇತ್ತೀಚೆಗಂತೂ ಬೇಗನೆ ಅಡುಗೆ ಮಾಡ್ತೀವಿ ಸಂಜೆ ಟೈಮು. ಇನ್ನು ಬೇಗ ಅಡುಗೆ ಮಾಡಿ ಒಂದು ಏಳುವರೆ ಅಷ್ಟೊತ್ತಿಗೆ ಊಟ ಮಾಡಿಬಿಡ್ತೀವಿ. ಗುಂಡನ್ಗಷ್ಟೇ ಅವ್ನಿಗೆ ಸ್ವಲ್ಪ ಲೇಟಾಗಿ ಊಟ ಮಾಡಿಸ್ತೀನಿ, ಮತ್ತೆ ನೈಟೆಲ್ಲ ಎದ್ದು ಬಿಡ್ತಾನೆ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನು ಬೇಗ ಊಟ ಮಾಡ್ತೀನಿ. ಅವ್ನಿಗೊಂದು ಎಂಟು ಗಂಟೆ ಎಂಟು ಕಾಲ್ಗಂಗೆ ಊಟ ಕೊಡ್ತೀನಿ. ಇನ್ನು ಸಾಯಂಕಾಲ ಟೈಮ್ ತಿಂದಿರ್ತಾನಲ್ವ, ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಊಟ ಮಾಡಿಸ್ತೀನಿ. ಇನ್ನು ನಮ್ಮ ಸಹನ ನಮ್ಮ ಸಹನ ನಮ್ಮ ಅತ್ತೆ ನಮ್ಮ ಪಾಲ ಕೂಡ ಬಂದರು, ಮೀನು ತೊಗೊಂಡು ಬಂದರು. ಇನ್ನು ಬಂದ ತಕ್ಷಣ ರಾಖಿ ಕಟ್ತಾ ಇದ್ದಾಳೆ. ರಾಖಿ ಹಬ್ಬ ಕೂಡ ಆಯ್ತಲ್ವ, ಇನ್ನು ಕಟ್ಟಿರಲಿಲ್ಲ ಅವತ್ತು ಶನಿವಾರ, ಅದಕ್ಕೋಸ್ಕರ ಭಾನುವಾರ ಬಂದಿದ್ಲು. ಇನ್ನು ಭಾನುವಾರ ಬಂದ್ಬಿಟ್ಟು ಇವಾಗ ರಾಖಿ ಕಟ್ತಾ ಇದ್ದಾಳೆ. ಅವನಿಗೆ ಏನೋ ಒಂಥರ ಏನಿದು ಅನ್ನೋ ಥರ ಅನ್ನಿಸ್ತಾ ಇತ್ತು. ಹೋದ ವರ್ಷ ಅಷ್ಟೇ ಸ್ವಲ್ಪ ಚಿಕ್ಕವನಲ್ಲ, ಅವಾಗ ಕೂಡ ಕಟ್ಟಿದ್ಲು. ಅಷ್ಟೊಂದು ಅವ್ನಿಗೆ ಗೊತ್ತಿರ್ತಿರ್ಲಿಲ್ಲ, ಸುಮ್ಮನೆ ಇರ್ತಿದ್ದ. ಇವಾಗಂತೂ ಏನೋ ಕಟ್ತಾ ಇದೆಯಲ್ಲ ಅಕ್ಕ, ಏನೋ ಕಟ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಒಂಥರ ಆಶ್ಚರ್ಯವಾಗಿ ನೋಡ್ತಾ ಇದ್ದ. ಆಮೇಲೆಲ್ಲ ಕಟ್ಟಿ ಮುಗಿಸಿದ್ಮೇಲೆ ಏನಮ್ಮ ಏನಮ್ಮ ಅಂತ ಕೇಳ್ತಾ ಇದ್ದೆ. ಇದು ಬಂದ್ಬಿಟ್ಟು ವಾಚಪ್ಪ ನಿನಗೆ ಟೈಮ್ ನೋಡ್ಕೊಳ್ಳೋದಕ್ಕೆ ಅಂತಂದರೆ ಸುಮ್ಮನೆ ಆಗ್ತಾ ಇದ್ದ. ಏನೋ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕೈಯಲ್ಲಿ.
ನಮ್ಮ ಸಹನ ಒಬ್ಳೇನೆ, ಇನ್ನು ಅವ್ರ ಅಪ್ಪಾಜಿಯರ ಅಣ್ಣ ತಮ್ಮಂದ್ರಲ್ಲಿ ಕೂಡ ಯಾರಿಗೂ ಹೆಣ್ಮಕ್ಳಾಗಿಲ್ಲ, ಇವಳೊಬ್ಳೆ ಹೆಣ್ಮಗಳು. ಅವ್ರಿಗೆಲ್ಲ ಗಂಡು ಮಕ್ಳೇನೆ ಜಾಸ್ತಿ ಜಾಸ್ತಿ ಆಗಿರೋದು, ಇವಳೊಬ್ಳೆ ಹೆಣ್ಮಕ್ಳಲ್ವ. ಮತ್ತು ನಮ್ಮ ಕಡೆ ಬಂದರೂ ಕೂಡ ಇವಾಗ ನಮ್ಮ ರೋಜಾಗೂ ಇಬ್ಬರು ಗಂಡು ಮಕ್ಕಳು, ಒಂದು ಹೆಣ್ಣು ಪಾಪು, ಮತ್ತು ನನಗೂ ಒಂದು ಗಂಡು ಮಗು ಅಲ್ವಾ. ಎಲ್ಲರೂ ಸ ಮಧ್ಯಾಹ್ನ ಇವಳೊಬ್ಬಳೇ ಇರೋದು ಸದ್ಯಕ್ಕೆ. ಅದಕ್ಕೋಸ್ಕರ ಈ ಥರ ಒಂಥರ ಏನೋ ಖುಷಿ.
ಅಕ್ಕ, ತಮ್ಮ, ಅಣ್ಣ, ತಂಗಿ ಅನ್ನೋ ಒಂದು ಇದರಲ್ಲಿ ತುಂಬ ಒಂಥರ ಖುಷಿ ಇರುತ್ತೆ. ಇನ್ನು ಫೈನಲಿ ಹಂಗೆ ಹಿಂಗೆ ಮಾಡಿ ರಾಖಿ ಕಟ್ಟಿದ್ಲು. ಅದನ್ನಂತೂ ಎಷ್ಟು ಸತಿ ನೋಡ್ಕೊತಾ ಇದ್ನೋ ಗೊತ್ತೇ ಇಲ್ಲ. ಇನ್ನು ಟೈಮ್ ಬಂದು ಒಂದು ಆರು ಮುಕ್ಕಾಲು ಏಳು ಗಂಟೆ ಹತ್ತತ್ರ ಆಯಿತು, ಕರೆಂಟೇ ಬರಲಿಲ್ಲ ಫ್ರೆಂಡ್ಸ್. ಪಾಪ ನಮ್ಮ ಚಿಕ್ಕಮ್ಮ ವೇಟ್ ಮಾಡಿ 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 ಇದು ಬರೋದಿಲ್ಲಮ್ಮ, ಮತ್ತೆ ಸಂಜೆ ಊಟಕ್ಕೆ ಲೇಟ್ ಆಗಿಬಿಡುತ್ತೆ, ಅವ್ರ ಮಕ್ಕಳು ಬೇರೆ ಎಲ್ಲರೂ ಕೂಡ ಬಂದ್ಬಿಟ್ಟಿದ್ರಲ್ವ ಭಾನುವಾರ ಅಂತ ಹೇಳ್ಬಿಟ್ಟು, ನೀವು ನಾಳೆ ಬೆಳಗ್ಗೆ ಅಷ್ಟೊತ್ತಿಗೂ ಎದ್ದು ಹೋಗೋಣ ಸ್ಕೂಲಿಗೆ ಅಂತ ಹೇಳಿ ಇಲ್ಲಿಗೆ ಬಂದ್ಬಿಟ್ಟಿದ್ರು ಮೂರು ಜನ ಕೂಡ. ಇನ್ನು ಅದಕ್ಕೆ ಬಿಡಮ್ಮ ಟೈಮ್ ಆಗುತ್ತೆ ಅಂತ ಹೇಳಿ ಖಾರ ಎಲ್ಲ ರುಬ್ತಾ ಇದ್ದಾರೆ ಗುಂಡಿಗೆ ಹಾಕ್ಬಿಟ್ಟು. ಇನ್ನು ಮೀನು ಸಾಂಬಾರಿಗೆ ಚೆನ್ನಾಗಿ ಮಸಾಲೆ ಎಲ್ಲ ರುಬ್ಬಬೇಕಲ್ವ, ಅದಕ್ಕೆ ನೋಡ್ತಾ ಇರ್ಬೋದು ಮಳೆ ಇವಾಗಲೂ ಕೂಡ ಬಿಟ್ಟೇ ಇಲ್ಲ, ಬರ್ತಾ ಇತ್ತು ಲೈಟಾಗಿ ಜಿಡಿ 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 ಅಂತ ಬರ್ತಾ ಇತ್ತು. ಆದರೂ ಕೂಡ ನಮ್ಮ ಚಿಕ್ಕಮ್ಮ ಮಳೆಲ್ಲ ನೆನ್ಕೊಂಡು ಪಾಪ ಇನ್ನು ಖಾರನೆಲ್ಲ ಕೂಡ ರುಬ್ಬಿಟ್ರು. ರುಬ್ಬಿಟ್ಟು ಅವ್ರು ರುಬ್ಬಿಟ್ಟು ಇನ್ನು ಒಳಗಡೆ ಹೋದ್ರಪ್ಪ, ಕರೆಂಟ್ ಬಂತು. ಇದಕ್ಕೆ ನೋ ಗೊತ್ತಲ್ವೇ ಮಾತಾಡ್ಕೊಳ್ಳೋದು, ನಾವು ಕೂಡ ಅಷ್ಟೇ ಅಲ್ವಾ, ಒಂದೊಂದ್ಸತಿ ಏನಾದರೂ ಬೇಗ ಕರೆಂಟ್ ಬರಲಿಲ್ಲ, ಇಲ್ಲ ನಮ್ಮ ಕೆಲಸ ಎಲ್ಲ ಆದ್ಮೇಲೆ ಕರೆಂಟ್ ಬಂದಾಗ ಎಷ್ಟು ಬೈಕೊಂತಿರ್ತೀವಲ್ವ, ಹಂಗೆ ನಮ್ಮ ಚಿಕ್ಕಮ್ಮ ಕೂಡ ನಾನೆಲ್ಲ ರುಬ್ಬಿ ಕಷ್ಟಪಟ್ಟು ಎಲ್ಲ ಆದ್ಮೇಲೆ ಕರೆಂಟ್ ಬಂದಿತ್ತು ಅಂತ ಅಂದ್ಕೊಂಡು ಇನ್ನು ಮೀನೆಲ್ಲ ಸ್ವಲ್ಪ ತೊಳೆದು ಎಲ್ಲ ಕೊಟ್ಟು ಕಳಿಸಿತ್ತು. ಅದು ರೆಕ್ಕೆ ಇರುತ್ತಲ್ಲ ಅದೆಲ್ಲ ಕಟ್ ಮಾಡಿಬಿಟ್ಟು ಇನ್ನು ಚಿಕ್ಕಮ್ಮ ಸಾಂಬಾರು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಮೀನು ಸಾಂಬಾರಂತೂ ತುಂಬ ಚೆನ್ನಾಗಾಗಿತ್ತು. ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮ ಚಿಕ್ಕಮ್ಮ ಅಡುಗೆ ಮಾತ್ರ. ವೆಜ್ ಆಗಲಿ ನಾನ್ ವೆಜ್ ಆಗಲಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಮತ್ತು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಇನ್ನು ಬಿಸಿ ಮುದ್ದೆ, ಮೀನು ಸಾಂಬಾರು ಮತ್ತು ರೈಸು ಇಷ್ಟು ಎಲ್ಲ ಅಡುಗೆ ಆಗೋಷ್ಟೊತ್ತಿಗೆ ಮತ್ತೆ ಕರೆಂಟ್ ಹೋಯ್ತು. ಮತ್ತೆ ವೀಡಿಯೋಸ್ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್ ನನಗೆ. ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೆ ಎಲ್ಲ ಶೇರ್ ಮಾಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.